ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ GSH Study Circleಗೆ ಆತ್ಮೀಯ ಸ್ವಾಗತ. ಸಾಮಾನ್ಯ ಅಧ್ಯಯನದ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡುವ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇದೇ ಥರದ ಪ್ರಶ್ನೆಗಳು ಕೇಳ್ತಾ ಬರ್ತಾರೆ. ಕೊನೆ ತನಕ ನೋಡಿ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡ್ತಾ ಹೋಗ್ತಾ ಇದ್ದೀವಿ. ಬನ್ನಿ ಮೊದಲ ಪ್ರಶ್ನೆ ನೋಡೋಣ. ಮೊದಲ ಪ್ರಶ್ನೆ, ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡಿದವರು ಯಾರು? ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡಿದವರು ಯಾರು? ಆಯ್ಕೆಗಳು ನೋಡೋಣ. ಪಿಂಗಾಳಿ ವೆಂಕಯ್ಯ, ಬಂಕಿಮಚಂದ್ರ ಚಟರ್ಜಿ, ರವೀಂದ್ರನಾಥ್ ಟ್ಯಾಗೋರ್, ಸುಭಾಷ್ ಚಂದ್ರ ಬೋಸ್ ಆಯ್ಕೆಗಳಿದ್ದಾವೆ. ಎಸ್, ಸರಿಯಾದ ಉತ್ತರ ನೋಡೋದಾದರೆ ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡಿದವರು ಯಾರು ಅಂದರೆ ಪಿಂಗಾಳಿ ವೆಂಕಯ್ಯನವರು. ಎಸ್, ಮೊಟ್ಟ ಮೊದಲ ಬಾರಿಗೆ ಭಾರತದ ರಾಷ್ಟ್ರಧ್ವಜವನ್ನು ವಿನ್ಯಾಸ ಮಾಡಿದವರು ಪಿಂಗಾಳಿ ವೆಂಕಯ್ಯನವರು. ಇವರು ಯಾವ ರಾಜ್ಯದವರು ಅಂತಕ್ಕಂಥದ್ದು ಕಮೆಂಟ್ ಮಾಡಿ. ಎಸ್, ನೆಕ್ಸ್ಟ್ ನೋಡೋಣ. ಮುಂದಿನ ಪ್ರಶ್ನೆ ನೋಡೋಣ. ಜಾಗತಿಕ ಶಾಂತಿ ಸಂಘಟನೆ ಯಾವುದು? ನೋಡ್ತಾ ಇದ್ದೀರಿ, ಜಾಗತಿಕ ಶಾಂತಿ ಸಂಘಟನೆ ಯಾವುದು? NASA, UNESCO, United Nations, IMF. IMFನ ವಿಸ್ತೃತ ರೂಪ ಏನು ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅಂತಕ್ಕಂಥದ್ದು. ಜಾಗತಿಕ ಶಾಂತಿ ಸಂಘಟನೆ ಯಾವುದು? ಕೆಳಗೆ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಗುರುತಿಸಬೇಕಾಗಿರ್ತಕ್ಕಂಥದ್ದು. ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ಯುನೈಟೆಡ್ ನೇಷನ್ ಅಂತಕ್ಕಂಥದ್ದು. ಇದೊಂದು ಜಾಗತಿಕ ಸಂಘಟನೆಯಾಗಿದೆ ಅಂಥೇಳಿ ನೋಡ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಭಾರತದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಯಾರು? ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ನೋಡ್ತಾ ಇದ್ದೀವಿ, ಇಂದಿರಾ ಗಾಂಧಿ, ಸರೋಜಿನಿ ನಾಯ್ಡು, ಪ್ರತಿಭಾ ಪಾಟೀಲ್, ಸೋನಿಯಾ ಗಾಂಧಿ. ಭಾರತದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿ ಯಾರು ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡ್ತಾ ಹೋಗೋದಾದರೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು, ಇಂದಿರಾ ಗಾಂಧಿಯವರು ಭಾರತದ ಪ್ರಥಮ ಮಹಿಳಾ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ಇದೇ ಆಯ್ಕೆಗಳಲ್ಲಿ ಇನ್ನೊಂದು ಪ್ರಶ್ನೆ ನೋಡುವುದಾದರೆ ಭಾರತದ ಮೊದಲ ರಾಷ್ಟ್ರಪತಿ ಯಾರು ಅಂತಕ್ಕಂಥದ್ದು, ಮಹಿಳಾ ರಾಷ್ಟ್ರಪತಿ ಯಾರು ಅಂತಕ್ಕಂಥದ್ದು ಕಮೆಂಟ್ ಮಾಡಿ. ಎಸ್, ನೆಕ್ಸ್ಟ್ ನೋಡೋಣ.
ಪ್ರಶ್ನೆ ನೋಡ್ತಾ ಹೋಗೋಣ. ಎಸ್, ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು? ನೋಡ್ತಾ ಇದ್ದೀರಿ. ನಾಲ್ಕನೇ ಪ್ರಶ್ನೆ, ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು? Jawaharlal Nehru, Doctor Rajendra Prasad, Doctor B R Ambedkar, Sardar Vallabhbhai Patel. ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು? ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಭಾರತದ ಪ್ರಥಮ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಿದರು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಭಾರತದ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರೂರವರು. ಸಂವಿಧಾನ ಶಿಲ್ಪಿ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಕರೆಯಲಾಗ್ತದೆ. ಸಂವಿಧಾನವನ್ನು ಬಹಳ ಅಚ್ಚುಕಟ್ಟಾಗಿ ಇವರ ಪಾತ್ರವನ್ನು ನೋಡಬಹುದು. ಪ್ರತಿಯೊಂದು ಸಮುದಾಯಕ್ಕೂ ಕೊಡುಗೆ ನೀಡುವುದರ ಮೂಲಕ ಸಂವಿಧಾನ ಪ್ರತಿಯೊಬ್ಬರ ಒಂದು ಹಕ್ಕುಗಳನ್ನು ಕಾಪಾಡ್ತಾ ಬಂದಿದೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಸ್ವತಂತ್ರ ಭಾರತದ ಒಂದು ಎಲ್ಲ ರಾಜ್ಯಗಳನ್ನು ಒಗ್ಗೂಡಿಸುವಲ್ಲಿ ಇವರ ಪಾತ್ರ ಮಹತ್ವದಾಗಿರ್ತಕ್ಕಂಥದ್ದು ಗಮನಿಸ್ತಾ ಹೋಗ್ತೀವಿ. ಎಸ್, ನೆಕ್ಸ್ಟ್ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಐದನೇ ಪ್ರಶ್ನೆ, ಭೂಮಿಯ ಗುರುತ್ವ ತತ್ವಕ್ಕೆ ಕಾರಣರಾದ ವೈಜ್ಞಾನಿಕ ಯಾರು ಅಂತಕ್ಕಂಥ, ವೈಜ್ಞಾನಿಕವಾಗಿ ಈ ಒಂದು ಗುರುತ್ವಾಕರ್ಷಣೆ ಗ್ರಾವಿಟಿಗೆ ಕಾರಣರಾಗಿರ್ತಕ್ಕಂಥ ವ್ಯಕ್ತಿ ಯಾರು? ಆಯ್ಕೆಗಳು ನೋಡೋಣ. ಗುರುತ್ವಾಕರ್ಷಣ ತತ್ವವನ್ನು, ಭೂಮಿಯ ಗುರುತ್ವಾಕರ್ಷಣ ತತ್ವವನ್ನು ವೈಜ್ಞಾನಿಕವಾಗಿ ಕಂಡುಹಿಡಿದವರು ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ನೋಡ್ತಾ ಇದ್ದೀವಿ. Galileo, Isaac Newton, Albert Einstein, Copernicus. ಭೂಮಿಯ ಗುರುತ್ವಾಕರ್ಷಣೆ ಕಾರಣವಾಗಿರ್ತಕ್ಕಂಥ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಐಸಾಕ್ ನ್ಯೂಟನ್ ಅಂತಕ್ಕಂಥವ್ರು ಭೂಮಿಯ ಗುರುತ್ವಾಕರ್ಷಣಾ ನಿಯಮ ಅಂತಕ್ಕಂಥದ್ದು ಕಂಡುಹಿಡಿತಾ ಇದ್ದಾರೆ. ಎಸ್, ನೆಕ್ಸ್ಟ್ ನೋಡೋಣ. ಆರನೇ ಪ್ರಶ್ನೆ, ಭಾರತದ ದಕ್ಷಿಣ ತುದಿಯಲ್ಲಿರುವ ಸ್ಥಳ ಯಾವುದು?
ಕನ್ಯಾಕುಮಾರಿ, ಚೆನ್ನೈ, ಗೋವಾ, ಪುದುಚೇರಿ. ಆಯ್ಕೆಗಳಿದ್ದಾವೆ. ಭಾರತದ ದಕ್ಷಿಣ ತುದಿಯಲ್ಲಿರುವ ಸ್ಥಳ ಯಾವುದು? ಸರಿಯಾದ ಉತ್ತರ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು ಕನ್ಯಾಕುಮಾರಿ ಅಂತಕ್ಕಂಥದ್ದು. ಭಾರತದ ದಕ್ಷಿಣ ತುದಿಯಲ್ಲಿರುವ ಸ್ಥಳ ಕನ್ಯಾಕುಮಾರಿ. ಉತ್ತರ ತುದಿಯಲ್ಲಿರ್ತಕ್ಕಂಥ ಸ್ಥಳ ಯಾವುದು? ಭಾರತದ ಉತ್ತರದ ಕೊನೆಯ ಸ್ಥಳ ಯಾವುದು ಅಂತಕ್ಕಂಥದ್ದು ಕಮೆಂಟ್ ಮಾಡ್ತಾ ಬನ್ನಿ. ಎಸ್, ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಉಗಮ ಸ್ಥಾನ ಯಾವುದು? ಗಂಗಾ ನದಿಯ ಉಗಮ ಸ್ಥಾನ ಯಾವುದು? ಗಂಗೋತ್ರಿ, ಸಹ್ಯಾದ್ರಿ, ಕಾಶಿ, ಅಯೋಧ್ಯ. ಎಸ್, ಸರಿಯಾದ ಉತ್ತರ ನೋಡೋದಾದರೆ ಗಂಗೋತ್ರಿ ಅಂತಕ್ಕಂಥದ್ದು. ಗಂಗೋತ್ರಿ ಹಿಮನದಿ ಅಂತಲ್ಲಿ ಗಂಗಾ ನದಿಯ ಉಗಮ ಸ್ಥಾನವಾಗಿರ್ತಕ್ಕಂಥದ್ದು ಪ್ರಮುಖವಾಗಿ ಗಮನಿಸ್ತಾ ಇದ್ದೀವಿ. ಎಸ್, ನೆಕ್ಸ್ಟ್ ನೋಡೋಣ. ಮುಂದಿನ ಪ್ರಶ್ನೆ ನೋಡೋಣ. ಎಂಟನೇ ಪ್ರಶ್ನೆ, ತಾಜ್ ಮಹಲನ್ನು ನಿರ್ಮಿಸಿದ ಮೊಘಲ ಅರಸರು ಯಾರು? ತಾಜ್ ಮಹಲ್ ನಿರ್ಮಿಸಿದ ಮೊಘಲ ಅರಸ ಯಾರು? ಬಾಬರ್, ಅಕ್ಬರ್, ಶಹಜಾನ್, ಔರಂಗಜೇಬ್. ಸರಿಯಾದ ಉತ್ತರ ನೋಡೋದಾದರೆ ಎಸ್, ಶಹಜಾನ್ ಅಂತಕ್ಕಂಥವರು ತಾಜ್ ಮಹಲನ್ನು ನಿರ್ಮಿಸಿದ ಮೊಘಲ ಅರಸರಾಗಿದ್ದಾರೆ. ತನ್ನ ಪ್ರೇಯಸಿ ಮುಮ್ತಾಜ್ಗೋಸ್ಕರ ತಾಜ್ ಮಹಲ್ನ ಪ್ರೀತಿಯ ಸಂಕೇತವಾಗಿ ನಿರ್ಮಿಸಿದ್ದು. ಈ ಒಂದು ತಾಜ್ ಮಹಲ್ ಯಾವ ಸ್ಥಳದಲ್ಲಿದೆ ಅಂತಕ್ಕಂಥದ್ದು ಕಮೆಂಟ್ ಮಾಡ್ತಾ ಬನ್ನಿ. ಎಸ್, ನೋಡ್ತಾ ಇದ್ದೀರಿ. ಮುಂದಿನ ಪ್ರಶ್ನೆ ನೋಡೋಣ. ಒಂಬತ್ತನೇ ಪ್ರಶ್ನೆ ನೋಡ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀರಿ. ಭಾರತದ ಅತ್ಯಂತ ಉದ್ದವಾದ ನದಿ ಯಾವುದು? ಭಾರತದ ಅತ್ಯಂತ ಉದ್ದದ ನದಿ ಯಾವುದು? ಎಸ್, ಗಂಗಾ ನದಿ, ಬ್ರಹ್ಮಪುತ್ರ ನದಿ, ಯಮುನಾ ನದಿ, ಗೋದಾವರಿ ನದಿ. ಇವುಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂತಕ್ಕಂಥದ್ದು ನೋಡೋದಾದರೆ ಭಾರತದ ಅತ್ಯಂತ ಉದ್ದದ ನದಿ ಯಾವುದು ಅಂದರೆ ಅದು ಗಂಗಾ ನದಿ. ಗಂಗಾ ನದಿ ಸರಿಯಾದ ಉತ್ತರ ಆಗಿರುತ್ತೆ.